ಇವತ್ತು ಪ್ರಚಾರವನ್ನು ಪ್ರಾರಂಭ ಮಾಡಿದ್ದೀನಿ. ಬಳ್ಳಾರಿ ಗ್ರಾಮಾಂತರ ಕ್ಷೇತ್ರದಿಂದ ಕಾರ್ಯಕರ್ತರನ್ನ ಕರೆದು ಅವ್ರ ಹತ್ರ ಕಾನ್ಫಿಡೆನ್ಸ್ ಅನ್ನು ತುಂಬೋದು, ನಂತರ ಬಳ್ಳಾರಿ ನಗರ ಕಾರ್ಯಕರ್ತರ ಸಾಯಂಕಾಲ ಕರೆದು ಕಾನ್ಫಿಡೆನ್ಸ್ ಅನ್ನು ತುಂಬೋದು, ಪಕ್ಷದ ಬಗ್ಗೆ, ದೇಶದ ಬಗ್ಗೆ, ಮೋದಿಜಿ ಸಲುವಾಗಿ ಎಲ್ಲ ವಿಚಾರಗಳನ್ನು ತಿಳಿಸೋದು. ನಂತರ ಆ ರೀತಿ ಎಲ್ಲ 8 ವಿಧಾನಸಭಾ ಕ್ಷೇತ್ರಗಳಲ್ಲಿ 4 ದಿನಗಳ ಕಾಲ ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ. ನಂತರ ಒಳ್ಳೆ ದಿನ ನೋಡಿ ನಾಮಿನೇಷನ್ ಅನ್ನು ಕೂಡ ಫೈಲ್ ಮಾಡಿಸುವಂತ ಕೆಲಸ ಮಾಡ್ತೀನಿ. ಆ ನಾಮಿನೇಷನ್ ಫೈಲ್ ಮಾಡಿಸಿದ ನಂತರ ಸುಮಾರಾಗಿ ಎಲ್ಲ ಪಂಚಾಯತಿಗಳಂದ್ರೆ ಎರಡೆರಡು ಪಂಚಾಯತಿಗಳನ್ನ ಮಧ್ಯಭಾಗದಲ್ಲಿ ಸೇರಿಸಿ ಕಾರ್ಯಕರ್ತರನ್ನ ಉದ್ದೇಶಿಸಿ ಸಾರ್ವಜನಿಕ ಸಭೆಗಳನ್ನು ಮಾಡೋದು. ನಂತರ ಬಳ್ಳಾರಿ ಜಿಲ್ಲೆಗೆ ನಮ್ಮ ರಾಜಕೀಯ ಮುತ್ಸದ್ದಿಗಳಾದಂಥ ಸನ್ಮಾನ್ಯ ಯಡಿಯೂರಪ್ಪನ ರಾಜ್ಯಾಧ್ಯಕ್ಷನ ಕರೆಸಿ ಒಂದು ಸಭೆಯನ್ನು ಮಾಡೋದು. ಜೊತೆಲಿ ಕೇಂದ್ರದಿಂದ ನಮ್ಮ ರಾಷ್ಟ್ರೀಯ ನಾಯಕರು ಪ್ರಧಾನಮಂತ್ರಿಗಳನ್ನ ಕರೆಸಿ ಅದು ಬಳ್ಳಾರಿ ಜಿಲ್ಲೆನ ವಿಜಯನಗರ ಜಿಲ್ಲೆನ ಅಂತೇಳಿ ಒಂದು ಮಧ್ಯಭಾಗದಲ್ಲಿ ಅದು ಕೊಪ್ಪಳವರಿಗೆ ನಮ್ಮೆಲ್ಲರಿಗೂ ಕೂಡ ಅನುಕೂಲ ಆಗಂತ ಪ್ಲೇಸ್ ಅಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡೋದು. ಜೊತೆಲಿ ಇವೆಲ್ಲ ಪ್ಲಾನ್ಸ್ ಅನ್ನು ಹಿಡ್ಕೊಂಡು ಈ ಕಾರ್ಯಕ್ರಮವನ್ನು ಕೂಡ ಆಯೋಜನೆಯನ್ನು ಮಾಡಿದೀವಿ. ಜನರಲ್ಲಿ ಬಹಳಷ್ಟು ಒಳ್ಳೆ ವಾತಾವರಣ ಇದೆ. ಮೋದಿ ಮೇಲೆ ಕೂಡ ಜನಪ್ರಿಯತೆಯನ್ನು ಗಳಿಸ್ಕೊಂಡಿದ್ದಾರೆ. ಹಂಗಾಗಿ ಮೋದಿಜಿಯವರು ಇವತ್ತು ಪೂರಕವಾದಂತ ಅಭ್ಯರ್ಥಿ ರಾಮುಲು ಅವರನ್ನು ಮಾಡಿರೋ ಕಾರಣ ಜನರಲ್ಲಿ ಕಳೆದ ಬಾರಿ ಚುನಾವಣೆಯಲ್ಲಿ ಸೋತಾರನ್ನಂತ ಅನುಕಂಪ ಕೂಡ ಇರೋ ಕಾರಣ ಈ ಬಾರಿ ಎಲ್ಲಾ ವಿಚಾರಗಳನ್ನು ಇವತ್ತು ಶ್ರೀರಾಮುಲವರು ಮಾಡಿದಂತ ಒಳ್ಳೆ ಕೆಲಸಗಳು, ಕಳೆದ ಚುನಾವಣೆಯಲ್ಲಿ ಸೋತಿದಂತ ಅನುಕಂಪ, ದೇಶದ ಪ್ರಧಾನಮಂತ್ರಿಗಳು 10 ವರ್ಷಗಳ ಕಾಲ ಮಾಡಿದಂತ ಒಳ್ಳೆ ಕೆಲಸ, ದೇಶದ ಪ್ರಗತಿ ಎಲ್ಲವನ್ನು ನೋಡಿ ಅವೆಲ್ಲ ಕೂಡ ಶ್ರೀರಾಮ ರಕ್ಷೆ ಆಗಿ ನನ್ನ ಗೆಲುವನ್ನು ಆಗುವಂತ ಅವಕಾಶಗಳು ಜಾಸ್ತಿ ಇರೋ ಕಾರಣ ನಾನು ಕಷ್ಟಪಡ್ತೀನಿ, ಇನ್ನ ಕೆಲಸ ಮಾಡ್ತೀನಿ. ಕೆಲಸ ಮಾಡಿ ಎಲ್ಲರೂ ಕೂಡ ಮನವೊಲಿಸ್ತೀನಿ. ಮನವೊಲಿಸಿ ಬೂತಿನ ತನಕ ತಂದು ವೋಟ್ ಮಾಡಿಸಂತ ಕೆಲಸ ನಾನು ಮಾಡ್ತೀನಿ. ಇನ್ನು ಇಲ್ಲಿ ತನಕ ಆಗಿದೆ ಯಾವುದೇ ಮಾಹಿತಿ ಇಲ್ಲ. ನಮ್ಮ ಕಾರ್ಯಕರ್ತರು ಒತ್ತಾಯ ಮಾಡ್ತಾ ಇದಾರ, ಒಂದು ಕಾರ್ಯಕ್ರಮ ಮಾಡಿಸಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ. ಆ ಕಾರ್ಯಕ್ರಮ ಮಾಡಿಸೋ ಸಲುವಾಗಿ ಎಲ್ಲ ಪ್ಲಾನ್ಸ್ ಅನ್ನು ಕೂಡ ಮಾಡ್ತಾ ಇದ್ವಿ.
ಈಗ ತಮ್ಮ ಬಿಜೆಪಿಗೆ ಜೆಡಿಎಸ್ ಕೂಡ ಬೆಂಬಲ ಕೊಟ್ಟಿದೆ. ಸೊ ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲೆಯಲ್ಲಿ ಜೆಡಿಎಸ್ ಯಾವ ರೀತಿ ಬೆಂಬಲ ವ್ಯಕ್ತ ಆಗ್ತಾ ಇದೆ ನಿಮಗೆ?
ನಮಗೆ ಒಂದು ಅಗ್ರಿಬೊಮ್ಮನಹಳ್ಳಿ ಕ್ಷೇತ್ರದಿಂದ ನೇಮರಾಜ ನಾಯಕರು ಅವರು ಶಾಸಕರಾಗಿದ್ದಾರೆ. ಅವರು ಕೂಡ ಆಲ್ರೆಡಿ ನನ್ನ ಜೊತೆಲಿ ಅನೇಕ ಬಾರಿ ಸುತ್ತಿನ ಮಾತುಕತೆ ಕೂಡ ನಡೆದಿದೆ. ಅವರ ಅಧ್ಯಕ್ಷರು, ಅವಳಿ ಜಿಲ್ಲೆಯಲ್ಲಿ ಅಧ್ಯಕ್ಷರಾದಂತ ಸನ್ಮಾನ್ಯ ನಮ್ಮ ಮೀನಳ್ಳಿ ತಾಯಣ್ಣನವರು, ಅದೇ ರೀತಿಲಿ ನಮ್ಮ ವಿಜಯನಗರ ಜಿಲ್ಲೆಯ ಅಧ್ಯಕ್ಷರಾದ ಕೊಟ್ರೇಶ್ನವರು, ಅದೇ ನಮ್ಮ ಶಾಸಕರಾದಂತ ನೇಮರಾಜ್ ನಾಯಕರು ಎಲ್ಲರೂ ಕೂಡ ಮಾತುಕತೆಯನ್ನು ಕೂಡ ಮಾಡಿದೀವಿ. ಅವ್ರೇನೋ ನಿನ್ನೇನೋ ಕೋರ್ ಕಮಿಟಿ ಸಭೆ ಕರೆದಿದ್ರಂತೆ. ಅದೇ ಬಳ್ಳಾರಿ ವಿಚಾರ ಎಲ್ಲ ಬೇರೆ ಬೇರೆ ಕಾರಣಗಳಿಂದ ಈ ಸೀಟ್ ಹಂಚಿಕೆ ವಿಚಾರದಲ್ಲಿ ಅವ್ರೇನೋ ಕರೆದಿದ್ರಂತೆ. ಅವ್ರು ಅಲ್ಲಿಗೆ ಮಾತಾಡಿಕೊಂಡು ಬಂದು ರಾಮುಲು ನಿಮ್ಮ ಜೊತೆಲಿ ಸೇರಿ ಚುನಾವಣೆ ಮಾಡ್ತೀವಿ ಅನ್ನಂತ ಒಪ್ಪಿಗೆಯನ್ನು ಕೂಡ ಕೊಡುವಂತ ಕೆಲಸ ಮಾಡಿದ್ರ. ಹಂಗಾಗಿ ಇವತ್ತು ಹೊಂದಾಣಿಕೆ ರಾಜಕಾರಣವನ್ನು ಮಾಡ್ತಾ ಇದೀವಿ. ಬಹುಶಃ ಹೊಂದಾಣಿಕೆ ಮೂಲಕ ನಮ್ಮ ಪಾರ್ಟಿಗೆ ಒಂದು ದೊಡ್ಡ ಶಕ್ತಿ ಬರುವಂತ ಕೆಲಸ ಆಗುತ್ತೆ.
ಈ ರೀತಿ ರಾಮಲಿಂಗಪ್ಪಣ್ಣನವರು ನಮ್ಮ ಹಿರಿಯ ನಾಯಕರಿದ್ದಾರೆ. ಅವರು ನಮಗೆ ಪಾರ್ಟಿ ಎಲ್ಲಾ ವಿಚಾರದಲ್ಲಿ ಕೂಡ ಈ ಭಾಗದಲ್ಲಿ ಕಟ್ಟಿದಂಥವ್ರು, ಪಾರ್ಟಿಯನ್ನು ಬೆಳೆಸಿದಂಥವ್ರು. ಹಂಗಾಗಿ ಅವ್ರಿಗೆ ಏನೋ ಒಂದ್ ಕಡೆ ಅಸಮಾಧಾನ ಆಗಿರ್ಬೋದು. ನಾನು ಅವ್ರ ಮನೆಗೆ ಹೋದ್ಮೇಲೆ ಅವ್ರ ಮನೆಗೆ ಹೋಗಿ ಏನು ಸಣ್ಣ ಪುಟ್ಟ ಏನು ವ್ಯತ್ಯಾಸಗಳಿದ್ರೆ ಕೂಡ ಸರಿಪಡಿಸಿ ಅವ್ರ ಜೊತೆಲಿ ಹಿಡ್ಕೊಂಡು ಕೆಲಸ ಮಾಡೋಂಥ ಕೆಲಸ ನಾನು ಮಾಡ್ತೀನಿ. ಟಫ್ ಆಯ್ತು ಅನ್ನೋದಕ್ಕಿಂತ ಅಂದ್ರೆ ತುಂಬಾ ಚಾಲೆಂಜಸ್ ಕೂಡ ಇದೆ. ಯಾಕಂದ್ರೆ ಉದಾಹರಣೆಯಾಗಿ ಅವ್ರಿಗೆ 6 ಮಂದಿ MLAಗಳಿದ್ದಾರೆ. ಅಂದ್ರೆ 6 ಮಂದಿ MLAಗಳ ಜೊತೆಲಿ ಅವ್ರ ಕೆಲಸ ಬಹಳ ಸುಲಭ ಆಗುತ್ತೆ. ನಮಗೆ 1 2 ಹೊಂದಾಣಿಕೆ ಮಾಡಿ 2 ಮಂದಿ ಶಾಸಕರಿದ್ದಾರೆ. ಹಂಗಾಗಿ ಬಹುಶಃ ನನಗೆ ಪಾರ್ಟಿ ಮುಂಚೆನೆ ಕ್ಲಿಯರೆನ್ಸ್ ಮಾಡಿಬಿಟ್ಟಿದ್ದೆ. ಫಸ್ಟ್ ಲಿಸ್ಟಲ್ಲೇ ರಾಮುಲು ಅವರು ಬಹಳ ಸೀನಿಯರ್ ಲೀಡರ್ ಇದ್ದಾರೆ, ಕರ್ನಾಟಕದಲ್ಲಿ ಒಬ್ಬ ನಾಯಕ ಇದ್ದಾನ, ಒಬ್ಬ ಲೀಡರ್ ಇದ್ದಾನ. ಫಸ್ಟ್ ಲಿಸ್ಟಲ್ಲಿ ಅನೌನ್ಸ್ ಮಾಡಿರೋ ಕಾರಣ ಕಾಂಗ್ರೆಸ್ನವರು ನಾವು ನೋಡ್ತಾ ಇದ್ದೀವಿ, ಇಡೀ ಬಳ್ಳಾರಿ ಜಿಲ್ಲೆದೊಂದೇ ಅಲ್ಲ, ರಾಜ್ಯದಲ್ಲಿ ಬಹಳಷ್ಟು ಮಂದಿ ಸಚಿವರು ಹಿಂದೇಟ್ ಆಗ್ತಾ ಇದ್ದಾರೆ. ಯಾಕಂದ್ರೆ ನಾವು ನಿಲ್ಲಲ್ಲ, ನೀವು ನಿಲ್ಲಲ್ಲ ಅಂದ್ರೆ ಮೋದಿಜಿ ಗಾಳಿ, ಮೋದಿಜಿ 10 ವರ್ಷಗಳಿಂದ ಏನು ಕ್ರೆಡಿಬಿಲಿಟಿಯನ್ನು ಬೆಳೆಸ್ಕೊಂಡ್ ಬಂದರು, ಇನ್ನು ಮೋದಿಜಿ ವರ್ಚಸ್, ಭಾರತ ದೇಶದ ವರ್ಚಸ್ ಮುಂದೆ ಆ ಇಂಡಿಯಾ ಮೈತ್ರಿಕೂಟ ಡೇ ಬೈ ಡೇ ಕುಸಿತಾ ಇದೆ. ಹಂಗಾಗಿ ಇಂಡಿಯಾ ಮೈತ್ರಿಕೂಟದಲ್ಲಿ ಬಹಳಷ್ಟು ಮಂದಿ ಕೈ ಬಿಟ್ಟು ಹೋಗ್ತಾ ಇದ್ದಾರೆ. ಅದಕ್ಕೋಸ್ಕರವಾಗಿ ಇವತ್ತು ಅವ್ರು ಏನು ಯೋಚನೆ ಮಾಡ್ತಾ ಇದಾರೆ, ಮುಂದಕ್ಕೆ ಈ ಚುನಾವಣೆಯಲ್ಲಿ ಗೆಲ್ಲಿಬೇಕಾದ್ರೆ ಅಲ್ಲಿ ಅವರಲ್ಲಿ ಏನೋ ನಾನ್ ನಿಲ್ಲಲ್ಲ, ನೀನ್ ನಿಲ್ಲಲ್ಲ, ಮಂತ್ರಿಗಳು ಭಯ ಅನ್ನೋದಕ್ಕಿಂತ ಮೋದಿಜಿ ಬಗ್ಗೆ ಇವತ್ತು ಅವ್ರಿಗೆ ಎಲ್ಲೋ ಒಂದು ಕಡೆ ಅಂದ್ರೆ ಗೆಲ್ಲಕ್ ಆಗಲ್ಲ ಅನ್ನಂತ ಭಯ ಅನ್ಕೊಳ್ರಿ, ಏನೇನ್ ಅನ್ಕೊಳ್ರಿ, ಅವ್ರಿಗೆಲ್ಲೋ ಒಂದ್ ಕಡೆ ಅನ್ಸಿರ್ಬೋದು. ಹಂಗಾಗಿ ಅವ್ರ ಲೆಕ್ಕಾಚಾರದಲ್ಲಿ ಮಂತ್ರಿಗಳು ಇಳಿಸ್ಬೇಕಾದ್ರೆ ಕೂಡ ಮಂತ್ರಿಗಳು ಕೂಡ ಇಡೀ ರಾಜ್ಯದಲ್ಲಿ ಒಬ್ಬ ಮಂತ್ರಿ ಅಲ್ಲ, ಇಡೀ ರಾಜ್ಯದಲ್ಲಿ ಅವ್ರೆಲ್ಲರೂ ಕೂಡ ನಾನ್ ನಿಲ್ಲಲ್ಲ ಅನ್ನಂತ ಅವರು ಅಪಸ್ವರ ಎತ್ತಿರೋ ಕಾರಣ ಅವ್ರು ಟೋಟಲ್ ಆಗಿ ಕಾಂಗ್ರೆಸ್ ನಾಯಕರು ಇವತ್ತು 136 ಸ್ಥಾನಗಳು ಗೆದ್ರೆ ಕೂಡ ಇವತ್ತು ರಾಜ್ಯದಲ್ಲಿ ಜನರು, ಲೋಕಸಭಾದಲ್ಲಿ ಜನರು ನಮ್ಮ ಕೈ ಹಿಡ್ಕೊಳಲ್ಲ ಅನ್ನೋಂಥದ್ದು ಕೂಡ ಗೊತ್ತಾಗಿ. ಯಾಕಂದ್ರೆ ಒಂದು ಯಾವುದೇ ಸರ್ಕಾರಗಳು ಬಿದ್ದೋಗ್ಬೇಕಾದ್ರೆ 4 ವರ್ಷಗಳಲ್ಲಿ ಬಿದ್ದೋಗ್ಬೇಕಾಯ್ತು. ಒಂದು ವರ್ಷದಲ್ಲೇ ಕ್ರೆಡಿಬಿಲಿಟಿಯನ್ನು ಕಳ್ಕೊಂಡಿರುವಂತ ಸರ್ಕಾರ ಆಗಿರೋ ಕಾರಣ ಲೋಕಸಭೆಯಲ್ಲಿ ಕೂಡ ಅವ್ರು ಯಾವುದೇ ಗ್ಯಾರಂಟಿಗಳು ಕೊಟ್ಟೆ ಅದು ವರ್ಕೌಟ್ ಆಗಲ್ಲ ಅನ್ನೋದ್ ಕಾರಣದ ಇವತ್ತು ಆ ಕ್ರೆಡಿಬಿಲಿಟಿ ಕಳ್ಕೊಂಡಿರುವಂತ ಸರ್ಕಾರ ಇವತ್ತು ಕ್ಯಾಂಡಿಡೇಟ್ಗಳು ಸಲ ಹುಡುಕಾಟ ಮಾಡ್ತಿದೆ. ಬಹಳ ಕಡೆ ಸಿಗ್ತಾ ಇದಾರೆ, ಬಹಳ ಕಡೆ ಸಿಗ್ತಾ ಇಲ್ಲ.
ನೀವು ರಾಜ್ಯ ನಾಯಕರು, ನಿಮ್ಮ ಪಕ್ಷದಲ್ಲಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಸಾಕಷ್ಟು ಅಸಮಾಧಾನ ಇದೆ. ಟಿಕೆಟ್ ಸಿಗದೆ ಕೊಪ್ಪಳ ಆಗಿರ್ಬೋದು, ಶಿವಮೊಗ್ಗ ಆಗಿರ್ಬೋದು.
ಅಲ್ಲ, ಇಲ್ಲ, ನಾನು ಈಶ್ವರಪ್ಪನ ಅಣ್ಣನವರು ನಮ್ಮ ಬ್ಯಾಕ್ವರ್ಡ್ ಕಮ್ಯುನಿಟಿಯ ಹಿಂದುಳಿದಂತ ಒಬ್ಬ ನಾಯಕ, ಕಟ್ಟ ಹಿಂದುತ್ವವಾದಿ, ಪಕ್ಕ ಭಾರತೀಯ ಜನತಾ ಪಾರ್ಟಿ ಕ್ಯಾಂಡಿಡೇಟ್. ಹಂಗಾಗಿ ಅವ್ರಿಗೆಲ್ಲ ಒಂದು ಕಡೆ ಅಸಮಾಧಾನ ಆಗಿದೆ ಅನ್ನೋಂಥ ವಿಚಾರ ಮಾಧ್ಯಮದಲ್ಲಿ ನೋಡಿದ್ದೀನಿ. ನನಗೆ ಕೂಡ ಮಾತಾಡ್ಲಿಕ್ಕೆ ಸಮಯ ಸಿಕ್ಕಿಲ್ಲ. ಹಂಗಾಗಿ ಬಹುಶಃ ನನಗೆ ವಿಶ್ವಾಸ ಇದೆ. ಯಾಕಂದ್ರೆ ಅವರು ನಾಯಕರು, ನಮ್ಮ ಹಿರಿಯ ನಾಯಕರೆಲ್ಲರೂ ಸಂಪರ್ಕವನ್ನು ಮಾಡೋಂಥ ಕೆಲಸ ಆಗ್ತದೆ. ಇಲ್ಲ, ನನಗೆ ವಿಶ್ವಾಸ ಇದೆ, ಭಾರತೀಯ ಜನತಾ ಪಾರ್ಟಿ ಬಿಟ್ಟು ಹೋಗಲ್ಲ. ಯಾಕಂದ್ರೆ ಅವರೊಬ್ಬ ಮುಂಚೆಯಿಂದ ಕೂಡ ಕಟ್ಟ ಹಿಂದುತ್ವವಾದಿ ಆಗಿರೋ ಕಾರಣ, ಪಾರ್ಟಿಯ ನಿಷ್ಠಾವಂತ ಕಾರ್ಯಕರ್ತರಾಗಿರೋ ಕಾರಣ ನಮ್ಮ ನಾಯಕರು ಅವರು ಮನವೊಲಿಸ್ತಾರ ಅನ್ನೋಂಥ ವಿಶ್ವಾಸ ನನ್ನಲ್ಲಿದೆ.
janardhan reddy
ಸಿಕ್ಕಿಲ್ಲ ನನಗೆ. ಅವರು ಭೇಟಿಯಾಗಿರೋಂಥ ವಿಷಯವನ್ನು ನಾನು ವಾಟ್ಸಪ್, ಫೇಸ್ಬುಕ್ಕಲ್ಲಿ ನೋಡಿದ್ದೀನಿ. ಹಂಗಾಗಿ ನನ್ಗೆ ಯಾವುದೇ ಮಾಹಿತಿ ಸಿಕ್ಕಿಲ್ಲ. ಫರ್ದರ್ ನನಗೆ ಗೊತ್ತಿರೋ ಪ್ರಕಾರ ಏನಾಗುತ್ತೆ ನೋಡ್ಕೊಂಡು ತಿಳಿಸೋಂಥ ಕೆಲಸ ಮಾಡ್ತೀನಿ.
ಸರ್, ಇಲ್ಲಿವರೆಗೂ ಏನು ಬಿಜೆಪಿ ಸೇರೋ ಬಗ್ಗೆ ಏನು ಚರ್ಚೆ ಆಗಿಲ್ಲ?
ನನಗೆ ಇಲ್ಲಿ ತನಕ ಇದೆ ಯಾವುದೇ ಮಾಹಿತಿ ಸಿಕ್ಕಿಲ್ಲ. ಯಾಕಂದ್ರೆ ನಾನೇನು janardhan reddy ಅವರು ಬಂದ್ರೆ ನಮ್ಮೆಲ್ಲರೂ ಕೂಡ ದೊಡ್ಡ ಶಕ್ತಿ ಆಗುತ್ತೆ, ಅದರಲ್ಲಿ ಬೇರೆ ಮಾತಿಲ್ಲ. ಯಾಕಂದ್ರೆ ಈ ಭಾಗದಲ್ಲಿ ದೊಡ್ಡ ಲೀಡರ್ ಇದ್ದಾನ, ಇಲ್ಲಿ ಬರೋದ್ರಿಂದ ಎಲ್ಲ ಜಿಲ್ಲೆಗಳಿಗೆ ಒಂದ್ ರೀತಿ ಅವ್ರಿಗೆ ಬಳ್ಳಾರಿ, ರಾಯಚೂರು, ಕೊಪ್ಪಳ ಇವೆಲ್ಲ ಕೂಡ ಅನುಕೂಲ ಆಗುತ್ತೆ. ಅವ್ರು ಬರೋದ್ರಿಂದ ಯಾವುದೇ ನಮಗೇನು ಅಭ್ಯಂತರ ಇಲ್ಲ. ಆದ್ರೆ ಅವರು ಪಾರ್ಟಿಗೆ ಬರ್ತಾರೋ ಇಲ್ಲ ಅನ್ನೋ ವಿಚಾರದ ಬಗ್ಗೆ ನನ್ಗೆ ಗೊತ್ತಿಲ್ಲ. ಬಹುಶಃ ನಾನು ಕೂಡ ಹಿರಿಯ ನಾಯಕರು ಕೂಡ ಹೇಳಿದ್ದೀನಿ, ದಯವಿಟ್ಟು ಅವ್ರು ಬಂದ್ರೆ ಚೆನ್ನಾಗಿರುತ್ತೆ ಅಂತೇಳಿ. ಅದ್ರ ಬಗ್ಗೆ ವರ್ಕೌಟ್ ಕೂಡ ಕೆಲಸ ನಡೀತಾ ಇದೆ ಅಂತ ತಿಳ್ಕೊಂಡಿದ್ದೀನಿ.
ಈಗ ಒಂದೇ ನೇರ ಪ್ರಶ್ನೆ, janardhan reddy ಅವರು ಇಲ್ಲಿವರೆಗೂ ನಿಮ್ಮ ಸಂಪರ್ಕ ಮಾಡಿಲ್ಲ ಸರ್, ನಾನು ಬಿಜೆಪಿ ಸೇರ್ಬೇಕು?
ಇಲ್ಲ, ನನಗೆ ಯಾವುದೇ ಇಲ್ಲಿ ತನಕ ಯಾವುದೇ ಸಂಪರ್ಕ ಮಾಡಿಲ್ಲ. ಅಮಿತ್ ಶಾ ಅವ್ರ ಹತ್ರ ಸಂಪರ್ಕದಲ್ಲಿದ್ದಾರೆ, ನಮ್ಮ ಉಸ್ತುವಾರಿಗಳ ಜೊತೆಲಿ ಕೂಡ ಸಂಪರ್ಕದಲ್ಲಿದ್ದಾರೆ, ನಮ್ಮ ರಾಜ್ಯಾಧ್ಯಕ್ಷರಂತ ನಮ್ಮ ವಿಜೇಂದ್ರ ಅವ್ರ ಜೊತೆಲಿ ಕೂಡ ಸಂಪರ್ಕದಲ್ಲಿದ್ದಾರೆ, ನನ್ನ ಜೊತೆಲಿ ಸಂಪರ್ಕದಲ್ಲಿ ಇಲ್ಲ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.